Welcome to Mourya online academy. ನಾನು ಚನ್ಮಲ್ಲು ಅಳಗೋಡಿ. ಇವತ್ತು ಯಾವ ಸಬ್ಜೆಕ್ಟನ್ನು ಯಾವ ಸಮಯದೊಳಗೆ ಓದಿದ್ರೆ ಜಾಸ್ತಿ ನೆನಪು ಉಳಿಯುತ್ತೆ, ಆಮೇಲೆ ಯಾವ ಸಬ್ಜೆಕ್ಟನ್ನು ಯಾವ ಸಮಯದಾಗ ಓದಬಾರ್ದು, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಕನ್ಫ್ಯೂಸ್ ಇರುತ್ತೆ ಅಂತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಸಬ್ಜೆಕ್ಟ್ ಓದಬೇಕು, ಮಧ್ಯಾಹ್ನ ಯಾವ ಸಬ್ಜೆಕ್ಟ್ ಓದಬೇಕು, ಸಾಯಂಕಾಲ ಯಾವ ಸಬ್ಜೆಕ್ಟ್ ಓದಬೇಕು, ಅಥವಾ ಇಡೀ ದಿನ ಒಂದೇ ಸಬ್ಜೆಕ್ಟ್ ಓದಬೇಕು. ಈ ಈ ಸಮ್ ಈ ಕ್ವಶನ್ಗೆ ಸಂಬಂಧಪಟ್ಟಂತ ಡೌಟ್ಗಳು ಭಾಳಷ್ಟು ವಿದ್ಯಾರ್ಥಿಗಳಿಗಿರ್ತವೆ. ಸೊ ಆ ಕಾರಣಕ್ಕೆ ನಾ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಅನುಕೂಲ ಆಗೋ ಸಲುವಾಗಿ ಇದನ್ನು ಶೇರ್ ಮಾಡಿ, ಓಕೆನಾ? ನಾನು ಮೊದಲನೇದಾಗಿ ನಿಮಗೆ ಹೇಳ್ತೇನೆ, ಬೆಳಿಗ್ಗೆ ಮೊದಲು ನೀವು ಬೇಗ ಏಳೋದನ್ನು ಕಲ್ಕೋಬೇಕು. ಬೆಳಗ್ಗೆ ಮ್ಯಾಕ್ಸಿಮಮ್ ಆರು ಗಂಟೆ ದಾಟಿ ಮಲ್ಕೊಳಕ್ ಹೋಗ್ಬೇಡಿ. ಅದನ್ನ ನೀವು ದಾಟಿ ಮಲ್ಕೊಂಡ್ರೆ ನಿಮಗೆ ಏನಾಗತ್ತಂದ್ರೆ ಇಡೀ ಸಾಯಂಕಾಲದವರೆಗೂ ಇಂಟ್ರೆಸ್ಟ್ಲೆಸ್ ಮನುಷ್ಯರಾಗ್ತೀರಿ ನೀವು. ಅಂತಂದ್ರೆ ನಿಮ್ಮ ಮೈಂಡು ಯಾವ ವಿಷಯದ ಕಡೆನೂ ಹೆಚ್ಚು ಗಮನ ಕೊಡೋದಿಲ್ಲ, ಆಮೇಲೆ ಯಾವ್ದ್ರ ಬಗ್ಗೆನೂ ಇಂಟ್ರೆಸ್ಟ್ ತೋರ್ಸಂಗಿಲ್ಲ. ಸೊ ಯಾವ್ದನ್ನು ಓದಿದ್ರು ಅದು ನೆನಪು ಉಳಿಯಂಗಿಲ್ಲ, ಒಂಥರ ಬೋರಿಂಗ್, ಸಾಯಂಕಾಲದವರೆಗೂ ಬೋರ್ ಆಗಿರ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಬೆಳಗ್ಗೆ ಆರು ಗಂಟೆ ಒಳಗಡೆ ಏಳ್ತಕ್ಕಂಥ ಹವ್ಯಾಸನ ಬೆಳೆಸ್ಕೊರಿ, ಅಭ್ಯಾಸನ ಬೆಳೆಸ್ಕೊರಿ. ಆರು ಗಂಟೆ ಒಳಗಡೆ ಎದ್ರಂದ್ರೆ ಬೇಕಂದ್ರೆ ಒಂದ್ ಎರಡು ದಿನ ಎದ್ದು ಅಬ್ಸರ್ವ್ ಮಾಡಿ ನೋಡಿ, ಬೆಳಿಗ್ಗೆ ಆರು ಗಂಟೆ ಒಳಗಡೆ ಎದ್ದು ಸಾಯಂಕಾಲವರೆಗೂ ನೀವು ಎಷ್ಟು ಆಕ್ಟಿವ್ ಆಗಿರ್ತೀರಿ, ಫ್ರೆಶ್ ಆಗಿರ್ತೀರಿ, ಓದೋಕೆ ಎಷ್ಟು ಎಷ್ಟು ಚೆನ್ನಾಗಿ ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಇದನ್ನೆಲ್ಲ ಬೇಕಂದ್ರೆ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಸೊ ಬೆಳಿಗ್ಗೆ ಆರು ಗಂಟೆ ಒಳಗಡೆ ಎದ್ದು ನಿಮ್ಮ ಡೇ ಟು ಡೇ ಎಲ್ಲ ಚಟುವಟಿಕೆಗಳನ್ನು ಮುಗಿಸಿ ನೀವು ಫಸ್ಟ್ ಸಬ್ಜೆಕ್ಟ್ ಯಾವ್ದು ತಗೋಬೇಕು ಓದೋಕೆ ಅಂತಂದ್ರೆ, ಎಕ್ಸಾಮಿನೇಷನ್ ಪ್ರಿಪ್ರೇಷನ್ ಮಾಡೋರು ಮೆಥಮೆಟಿಕ್ಸ್ ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಅಥವಾ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಬ್ಜೆಕ್ಟನ್ನು ಫಸ್ಟ್ ತಗೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮಗೆ ಆ ಸಬ್ಜೆಕ್ಟ್ ಬಗ್ಗೆ ಏನು ನಾಲೆಜ್ ಇಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತೇ ಇಲ್ಲ, ಆದರೂ ಮೆಂಟಲ್ ಎಬಿಲಿಟಿ ಸಬ್ಜೆಕ್ಟ್ ತಗೊಳಕತ್ತೀರಿ, but it is of no use. ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರ್ಬೇಕು, ಆ ಕ್ವಶನ್ಗಳನ್ನ ಬಿಡಿಸ್ತಕ್ಕಂಥ ಫಾರ್ಮುಲಾಗಳು ನಿಮ್ಗೆ ಗೊತ್ತಿರ್ಬೇಕು, ಆ ಕ್ವಶನ್ ಹೆಂಗ್ ಬಿಡಿಸ್ಬೇಕು ಅಂತಕ್ಕಂಥ ಐಡಿಯಾ ನಿಮ್ಗೆ ಗೊತ್ತಿರ್ಬೇಕು. ಗೊತ್ತಿರೋ ಸಬ್ಜೆಕ್ಟ್ ಅನ್ನು ಮಾತ್ರ ಅಥವಾ ಗೊತ್ತಿರೋ ಟಾಪಿಕ್ ಅನ್ನು ಮಾತ್ರ ಬೆಳಿಗ್ಗೆ ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡಿ ಅಂತಂದ್ರೆ ನಿಮ್ಗೆ ಏನಾಗುತ್ತೆ, ಅದನ್ನ ಬಿಡಿಸ್ತೀರಿ, ಇಂಟ್ರೆಸ್ಟ್ಲಿ ಬಿಡಿಸ್ತೀರಿ, ನೆನಪು ಉಳಿಯುತ್ತೆ, ಪ್ರಾಕ್ಟೀಸ್ ಆಗುತ್ತೆ, ಮತ್ತಷ್ಟು ಪರ್ಫೆಕ್ಟ್ ಆಗ್ತೀರಿ. ಫಾರ್ ಎಕ್ಸಾಂಪಲ್, ನಿಮಗೆ ಆ ಕ್ವಶನ್ ಮೇಲೆ ನಿಮಗೆ ಬಿಡಿಸೋಕ್ ಆಗ್ತಾ ಇಲ್ಲ ಅಥವಾ ಅದ್ರ ಬಗ್ಗೆ ಫಾರ್ಮುಲಾ ನಿಮಗೆ ಗೊತ್ತಿಲ್ಲ, ಅದನ್ನ ಹೆಂಗ್ ಬಿಡಿಸ್ಬೇಕಂತ ನನಗೆ ತಿಳಿತಾನೆ ಇಲ್ಲ ಅಂತಂದ್ರೆ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗ್ರಿ, ಆ ಒಂದು ಕ್ವಶನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ್ದಾದ್ರು ವಿಡಿಯೋ ಇದ್ರೆ ಅದನ್ನ ನೋಡಿ. ಇಲ್ಲಾಂದ್ರೆ ನಿಮ್ ಫ್ರೆಂಡ್ಸ್ ಯಾವ್ದಾದ್ರು ಆ ಕ್ವಶನ್ ಬಿಡಿಸ್ತಕ್ಕಂಥವ್ರಲ್ಲಿ ಎಕ್ಸ್ಪರ್ಟ್ ಇದೆ ಅಂದ್ರೆ ಅವ್ನು ಕೇಳಿ ಅವ್ನು ಕೇಳಿ ಅದನ್ನ ಹೆಂಗ್ ಬಿಡಿಸ್ಬೇಕು ಅಂತಕ್ಕಂಥದ್ದು ತಿಳ್ಕೊಳ್ಳಿ. ಆಮೇಲೆ ಅದೇ ಟೈಮಲ್ಲಿ ಅದನ್ನ ಬಿಡಿಸೋದಕ್ಕೆ ಪ್ರಾಕ್ಟೀಸ್ ಮಾಡಿ. ಅಂತಂದ್ರೆ ಬೆಳಿಗ್ಗೆ ಯಾಕೆ ನಿಮಗೆ ನಾನು ಮ್ಯಾಥಮೆಟಿಕ್ಸು ಅಥವಾ ಮೆಂಟಲ್ ಎಬಿಲಿಟಿನೋ ಅಥವಾ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ನಿಮಗೆ ಸ್ಟಡಿ ಮಾಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬೆಳಿಗ್ಗೆ ಮನುಷ್ಯನ ಮೈಂಡು ಫುಲ್ ಫ್ರೆಶ್ ಆಗಿರುತ್ತೆ.
ಆಮೇಲೆ ನಿಮ್ಮ ಮೈಂಡಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳು, ಹಲ್ಚಲ್ಗಳು, ಅಂದ್ರೆ ಫ್ಲಕ್ಚುಯೇಷನ್ ಆಫ್ ಮೈಂಡ್ ಅಂತ ಏನಿರುತ್ತೆ, ಬಹಳಷ್ಟು ವಿಚಾರಗಳು ಒಂದೇ ಸಾರಿ ಅಟ್ಯಾಕ್ ಮಾಡಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ತಿಳಿಲಾರದೆ ಇರ್ತಕ್ಕಂಥ ಒಂದು ಮನಸ್ಥಿತಿ ಏನಿರುತ್ತಲ್ಲ, ಅದು ಬೆಳಗಿನ ಹೊತ್ತು ಇರಂಗಿಲ್ಲ. ಅವಾಗ ಮೈಂಡ್ ಫುಲ್ ಫ್ರೆಶ್ ಆಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ನಿಮಗೆ ಟಫ್ ಅನಿಸ್ತಕ್ಕಂಥದ್ದು, ಬೇಜಾರ್ ಅಂತಕ್ಕಂಥ ಸಬ್ಜೆಕ್ಟ್ ಯಾವ್ದಿರುತ್ತಲ್ಲ ಅದನ್ನೇ ತಗೊಂಡು ಓದಬೇಕು. ಅದು ನಿಮ್ಗೆ ಜಾಸ್ತಿ ಅವಾಗ ಮೆಮೊರಿಯಲ್ಲಿ ಹೋಗುತ್ತೆ. ಆಮೇಲೆ ನಿಮ್ಗೆ ಟಫ್ ಅನಿಸ್ತಕ್ಕಂಥ ಸಬ್ಜೆಕ್ಟು ಸ್ವಲ್ಪ ದಿನಗಳ ನಂತರ ಈಸಿ ಅನ್ಸಕ್ ಶುರು ಮಾಡುತ್ತೆ. ಸೊ ಅದಕ್ಕೆ ಬೆಳಿಗ್ಗೆ ಏನ್ ಮಾಡ್ಬೇಕು ಅಂತಂದ್ರೆ ಮೆಂಟಲ್ ಎಬಿಲಿಟಿ ಸಬ್ಜೆಕ್ಟ್ ಅನ್ನ ಸ್ಟಡಿ ಮಾಡಿ, ಹೌದಾ? ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಬೆಳಗ್ಗೆ ಒಂಬತ್ತು ಒಂಬತ್ತುವರೆಗೆ ನಿಮ್ಮ ಟೈಮ್ ಪ್ರಕಾರ, ನಾನು ಬೆಳಿಗ್ಗೆ ಆಕ್ಚುಲಿ ಏಳು ಗಂಟೆಗೆ ಟಿಫಿನ್ ಮಾಡಿಬಿಡ್ತೇನೆ. ಆಕ್ಚುಲಿ ಇಂಡಿಯನ್ ಆಯುರ್ವೇದ ಸಿಸ್ಟಮ್ ಪ್ರಕಾರ ಬೆಳಗಿನ ಏಳು ಗಂಟೆಗೆ ಟಿಫಿನ್ ಮಾಡಬೇಕು, ಮಧ್ಯಾಹ್ನ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆಗೆ ಊಟ ಮಾಡಬೇಕು, ಸಾಯಂಕಾಲ ಐದು ಗಂಟೆಗೆ ಏನಾದರೂ ಲೈಟಾಗಿ ಸ್ನ್ಯಾಕ್ಸ್ ತಿನ್ಬೇಕು, ಏಳು ಗಂಟೆಗೆ ಊಟ ಮಾಡಬೇಕು. So that is Indian Ayurvedic system. Even ಇಂಟರ್ನ್ಯಾಷನಲಲ್ಲಿ ಕೂಡ ಅದೇ ಟೈಮನ್ನು ಫಾಲೋ ಮಾಡ್ತಾರೆ. ನೀವು ಫಾರ್ ಎಕ್ಸಾಂಪಲ್ ನೋಡಿ, ಕ್ರಿಕೆಟರ್ಸ್ ಎಲ್ಲಾದರೂ ನಮ್ಮ ದೇಶದಲ್ಲೇ ಇವತ್ತು ಕ್ರಿಕೆಟರ್ಸ್ ಅಂತ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನಡೀತಾ ಇದ್ರೆ ಲಂಚ್ ಟೈಮ್ ಎಷ್ಟು ಗಂಟೆಗೆ ಬಿಡ್ತಾರೆ ಅಬ್ಸರ್ವ್ ಮಾಡ್ಬೇಕಂದ್ರೆ ಅವರು ಹನ್ನೊಂದುವರೆ ಕರೆಕ್ಟಾಗಿ ಲಂಚ್ ಟೈಮ್ ಬಿಡ್ತಾರೆ ಅವರು. ಯಾಕಂದ್ರೆ lunch break even cricketers international ಕ್ರಿಕೆಟ್ನಲ್ಲಿ ಕೂಡ ಫಾಲೋ ಮಾಡ್ತಕ್ಕಂಥ ಟೈಮ್ ಅದು, ಹೌದಾ? So that is good for health also, ಹೌದಾ? ಸೊ ನಿಮ್ಮ ಎಂಟು ಗಂಟೆಗೂ ಒಂಬತ್ತು ಗಂಟೆಗೂ ಟಿಫಿನ್ ಮಾಡಿ, ಟಿಫಿನ್ ಆದ ತಕ್ಷಣವೇ ಸೊ ನೀವು ಯಾವ ಸಬ್ಜೆಕ್ಟ್ ಓದಬೇಕು ಅಂತಂದ್ರೆ ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ನಿಮಗೆ ಟಫ್ ಅನ್ನಿಸ್ತಕ್ಕಂಥ ಸಬ್ಜೆಕ್ಟ್ ಯಾವುದು? ಜಿಯೋಗ್ರಫಿ ತಗೊಳ್ಳಿ, ಅಥವಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ತಗೊಳ್ಳಿ, ಅಥವಾ ಸೈನ್ಸ್ ಅಂಡ್ ಟೆಕ್ನಾಲಜಿ ತಗೊಳ್ಳಿ. ಸೊ ಈ ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ತಗೊಳ್ಳಿ. ಡೈಲಿ ಕರೆಕ್ಟಾಗಿ ನಾಲ್ಕು ಸಬ್ಜೆಕ್ಟನ್ನು, ಅಂದರೆ ಈಚ್ ಡೇ ನೀವು ಏನು ಮಾಡ್ಬೇಕು ಅಂತಂದ್ರೆ ಫೋರ್ ಸಬ್ಜೆಕ್ಟನ್ನು ಸ್ಟಡಿ ಮಾಡಬೇಕು. ಅಂತಂದರೆ ಮೂರು ತಾಸು ಗ್ಯಾಪಿನ ಮಿಡ್ ಮಧ್ಯದಲ್ಲಿ ನಾಲ್ಕು ಸಬ್ಜೆಕ್ಟ್ಗಳನ್ನ ಚಾಯ್ಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೆಂಟಲ್ ಎಬಿಲಿಟಿ ಮುಗಿದ ತಕ್ಷಣ ಸೈನ್ಸ್ ಅಂಡ್ ಟೆಕ್ನಾಲಜಿ ತಗೊಳ್ಳಿ, ಅಥವಾ ಜಿಯೋಗ್ರಫಿ ತಗೊಳ್ಳಿ, ಅಥವಾ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ತಗೊಳ್ಳಿ. ಇದರಲ್ಲಿ ಮೂರರಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟನ್ನು ಚೆನ್ನಾಗಿ ಒಂದೆರಡು ತಾಸು ಓದಿ ಅರ್ಥ ಮಾಡ್ಕೊಳ್ಳಿ. ತಿಳಿಲಿಲ್ಲ ಅಂತಂದ್ರೆ ಓದನ್ನ ಕಂಟಿನ್ಯೂ ಮಾಡಕ್ ಹೋಗ್ಬೇಡಿ. ಯಾವಾಗ ನಿಮಗೆ ತಿಳಿಯೋದು ಸ್ಟಾಪ್ ಆಗುತ್ತೋ ಅವಾಗ ನೀವು ಬೇಕಂದ್ರೆ ಒಂದು ಹತ್ತು ನಿಮಿಷ ರೆಸ್ಟ್ ತಗೊಳ್ಳಿ. ರೆಸ್ಟ್ ತಗೊಂಡಾದ್ಮೇಲೆ ಅದು ಮತ್ತೆ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಬೇಕು, ಅದು ತಿಳಿತಾ ಇದೆ ಅಂತ ನಿಮ್ಗೆ ಅನಿಸ್ಬೇಕು, ಅವಾಗಲೇ ಆ ಸಬ್ಜೆಕ್ಟ್ ಓದ್ಬೇಕು. ತಿಳಿದಿಲ್ಲ ಅಂದ್ರೆ ಯಾರನ್ನಾದ್ರೂ ಕೇಳಿ ತಿಳ್ಕೊಂಡೆ ಮುಂದೆ ಮೂವ್ ಆಗ್ಬೇಕು, ಸುಮ್ಮನೆ ಓದಕ್ ಹೋಗ್ಬಾರ್ದು. ಸುಮ್ಮನೆ ಓದಿದ್ರೆ ನೀವು ಬೆಳಗ್ಗಿಂದ ಹನ್ನೆರಡು ಗಂಟೆ ಹನ್ನೆರಡು ತಾಸುಗಳವರೆಗೂ ಹನ್ನೆರಡು ಗಂಟೆಗಳ ಕಾಲ ನೀವು ಅಧ್ಯಯನ ಮಾಡಿದ್ರೆ it is of waste of time and waste of energy. So ಅದಕ್ಕೆ ನೀವು ನಾಲ್ಕು ಸಬ್ಜೆಕ್ಟ್ಗಳನ್ನ ಡಿವೈಡ್ ಮಾಡ್ಕೊಳ್ಳಿ. ಈಗ ಬೆಳಗ್ಗೆ ನಿಮ್ದು ಮೆಂಟಲ್ ಎಬಿಲಿಟಿ ಆದ ತಕ್ಷಣ ಜಿಯೋಗ್ರಫಿ ಅಥವಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಥವಾ ಸೈನ್ಸ್ ಅಂಡ್ ಟೆಕ್ನಾಲಜಿ ತಗೊಳ್ಳಿ. ಆ ಮೂರರಲ್ಲಿ ಯಾವ್ದು ಬಿಟ್ಟಿರ್ತಾರೋ ನೆಕ್ಸ್ಟ್ ಇನ್ನೊಂದು ಸಬ್ಜೆಕ್ಟನ್ನ ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ ತೆಗೆದುಕೊಳ್ಳೋದಕ್ಕೆ ಕಲೀರಿ. ಇದೆಲ್ಲದರ ಮಧ್ಯೆ ಬೆಳಿಗ್ಗೆ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಯಾವುದಾದ್ರೂ ನ್ಯೂಸ್ ಪೇಪರ್ ಓದೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಯುಟಿಲೈಸ್ ಮಾಡಬೇಕು. ಯಾಕಂತಂದ್ರೆ news paper day to day current ಅಫೇರ್ಸ್ನ ನೀವು ಎಷ್ಟು ಚೆನ್ನಾಗಿ ಓದಿ ಅವುಗಳನ್ನ ಒಂದು ಕಡೆ ಬರೆದಿಟ್ಕೊಂತೀರೋ ಅಷ್ಟು ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಯುಟಿಲೈಸ್ ಆಗ್ತವೆ, ಹೌದಾ? ಸೊ ಸಾಯಂಕಾಲದ ಹೊತ್ತಿನಲ್ಲಿ ನೀವು ಹೊರಗಡೆ ವಾಕಿಂಗ್ ಹೋಗೋಕ್ಕಿಂತ ಮುಂಚೆ ಆ ನ್ಯೂಸ್ ಅನ್ನು ಓದಿರ್ತಿರಲ್ಲ ಬೆಳಗ್ಗೆ, ಅಥವಾ ಯಾವ್ದಾದ್ರು ಒಂದು ಮ್ಯಾಗ್ಝಿನ್ ಒಂದು ತಿಂಗಳದ ಬಗ್ಗೆ ಒಂದು ತಿಂಗಳವರೆಗೆ ಇರ್ತಕ್ಕಂಥ ಕರೆಂಟ್ ಅಫೇರ್ಸ್ನ ಎಲ್ಲ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಮ್ಯಾಗ್ಝಿನ್ ತಗೊಳ್ಳೋದು ಸಾಯಂಕಾಲ. ಅದನ್ನೊಂದು ಅರ್ಧ ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಅದನ್ನು ಓದಿ ಮುಗಿಸ್ಬೇಕು. ನೆಕ್ಸ್ಟ್ ಸಾಯಂಕಾಲ ಒಂದು ಅರ್ಧ ಗಂಟೆ ಹಾಯಾಗಿ ವಾಕಿಂಗ್ ಹೋಗಿ ಮೈಂಡ್ ಫ್ರೆಶ್ ಮಾಡ್ಕೊಂಡ್ಬರ್ಬೇಕು. ಮೈಂಡ್ ಒಂದ್ಸಾರಿ ಫ್ರೆಶ್ ಆಗಿ ಬಂತು ಅಂದ್ರೆ ಮತ್ತೆ ಎರಡು ತಾಸು ಓದೋ ಎನರ್ಜಿ ಬರುತ್ತೆ ಅದಕ್ಕೆ. ಅದಕ್ಕೆ ಮೈಂಡ್ ಫ್ರೆಶ್ ಮಾಡ್ಕೊಂಡು ಮತ್ತೊಂದು ಸಬ್ಜೆಕ್ಟ್ ಹಿಡಿಬೇಕು. ಸಾಯಂಕಾಲ ಯಾವಾಗಿದ್ರು ಯಾವ ಸಬ್ಜೆಕ್ಟ್ ಹಿಡಿಬೇಕು ಅಂತಂದ್ರೆ ನಿಮಗೆ ಅತ್ಯಂತ ಸರಳ ಅನಿಸ್ತಕ್ಕಂಥ ಸಬ್ಜೆಕ್ಟ್ ಯಾವುದು? ಹಿಸ್ಟ್ರಿ. ಹೆಂಗ್ ಓದಿದ್ರು ಅಂಡರ್ಸ್ಟ್ಯಾಂಡ್ ಆಗ. ಆಮೇಲೆ ಹಿಸ್ಟ್ರಿಗೆ ಸಮಯವನ್ನ ಜಾಸ್ತಿ ಎಕ್ಸಾಮಿನೇಷನ್ ಸಮಯದಕ್ಕಿಂತ ಮುಂಚೆ ಅಂತಂದ್ರೆ ಎಕ್ಸಾಮಿನೇಷನ್ ಮೂರ್ನಾಲ್ಕು ತಿಂಗಳು ಮುಂದಿದೆ, ಆ ಸಂದರ್ಭದಲ್ಲಿ ನೀವು ಮೊದಲೇ ಹಿಸ್ಟ್ರಿನ ಚೆನ್ನಾಗಿ ಓದೋದು ಓದೋದು ಬರೀ ಹಿಸ್ಟ್ರಿಗೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ history is a subject which is going into the mind at the short memory. ಅಂತಂದ್ರೆ ನಿಮ್ಮ ಮೈಂಡಿನ ಶಾರ್ಟ್ ಮೆಮೊರಿಯಲ್ಲಿ ಹೋಗಿ ಶೇರ್ ಆಗ್ತಕ್ಕಂಥ ಒಂದು ಸಬ್ಜೆಕ್ಟ್ ಅಂದ್ರೆ ಹಿಸ್ಟ್ರಿ. ಅಂತಂದ್ರೆ ಟೆಂಪರರಿ ಮೆಮೊರಿಯಲ್ಲಿ ಹೋಗಿ ಸೇರ್ಪಡೆ ಆಗತ್ತದ ಯಾವುದು ಹಿಸ್ಟ್ರಿ. ನೀವು ಬೇಕಂದ್ರೆ ಮೂರ್ನಾಲ್ಕು ದಿವಸ ಹಿಂದ್ಗಡೆ ಹಿಸ್ಟ್ರಿ ಓದಿದ್ದು ನೆನಪಿಸ್ಕೊಳ್ಳಿ, ಮತ್ತೆ ಮೂರ್ನಾಲ್ಕು ದಿವಸ ಬಿಟ್ರೆ ಆ ಹಿಸ್ಟ್ರಿ ಕಂಪ್ಲೀಟ್ ಆಗಿ ನಿಮ್ಗೆ ನೆನಪಾಗೋದಿಲ್ಲ. ಅದನ್ನ ಮತ್ತೆ ರಿಪೀಟ್ ಓದುವಾಗ ಹೌದಲ್ಲ ನಾನು ಹಿಂದ್ಗಡೆ ಓದಿದ್ದೆ ಅಂತ ನೆನಪಾಗತ್ತೆ. ಯಾಕಂತಂದ್ರೆ ಹಿಸ್ಟ್ರಿ ಬ್ರೈನಿನ ಆಳ ಭಾಗದಲ್ಲಿ ಇರ್ತಕ್ಕಂಥ ಲಾಂಗ್ ಟೈಮ್ ಮೆಮೊರಿಗಡೆ ಹೋಗಿ ಸೇರ್ಪಡೆ ಆಗೋದಿಲ್ಲ. ಯಾವಾಗಿದ್ರು ಹಿಸ್ಟ್ರಿ ಸಬ್ಜೆಕ್ಟಿನ ಒಂದು ನೇಚರ್ ಅದು. ಹ್ಯೂಮನ್ ಬ್ರೈನಿನಲ್ಲಿ ಹಿಸ್ಟ್ರಿ ಸಬ್ಜೆಕ್ಟ್ ಯಾವಾಗಿದ್ರು ಶಾರ್ಟ್ ಮೆಮೊರಿಗೆ ಹೋಗಿ ಸೇರ್ಪಡೆ ಆಗತ್ತೆ, ಟೆಂಪರರಿ ಮೆಮೊರಿಯಲ್ಲಿ ಹೋಗಿ ಸೇರ್ಪಡೆ ಆಗತ್ತೆ. ಸೊ ಆ ಕಾರಣಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಎಕ್ಸಾಮ್ ಸಮೀಪ ಇದ್ದಾಗ ಅದಕ್ಕೆ ಹೆಚ್ಚು ಟೈಮ್ ಕೊಡ್ಬೇಕು ಅದಕ್ಕೆ ಹಿಸ್ಟ್ರಿಗೆ. ಅದಕ್ಕಿಂತ ಮುಂಚೆ ಬೇರೆ ಎಲ್ಲಾ ಸಬ್ಜೆಕ್ಟ್ಗಳನ್ನು ಕವರ್ ಮಾಡತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನು ಯಾವ ಸಂದರ್ಭದಲ್ಲಿ ಹೋಗ್ಬೇಕು ಅಂತಂದ್ರೆ ಯಾವಾಗಿದ್ರು ನೈಟ್, ನೀವು ಇನ್ನು ಮಲಗೋದು ಒಂದು ಗಂಟೆ ಒಂದೂವರೆ ಗಂಟೆ ಇದೆ, ಆ ಸಂದರ್ಭದಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿಯನ್ನು ಚೆನ್ನಾಗಿ ಓದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ರಾತ್ರಿ ಹೊತ್ತು ಕೂಡ ವಾತಾವರಣ ಕೂಲ್ ಇರುತ್ತೆ, ನಿಮ್ಮ ಮೈಂಡು ಕೂಡ ಫ್ರೆಶ್ ಆಗಿರುತ್ತೆ. ಸಾಯಂಕಾಲ ಒಂದು ರೌಂಡ್ ವಾಕ್ ಹೋಗಿ ಬಂದಿರ್ತೀರಿ, ಅವಾಗ ಸೈನ್ಸ್ ಅಂಡ್ ಟೆಕ್ನಾಲಜಿ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಓದಬೇಕು. ಯಾವುದೇ ಸಬ್ಜೆಕ್ಟನ್ನು ನಿಮಗೆ ಓದುವಾಗ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅಂತಂದ್ರೆ ಆ ಓದೋದನ್ನ ಕಂಟಿನ್ಯೂ ಮಾಡಬಾರ್ದು, ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡೇ ಮುಂದೆ ಹೋಗ್ಬೇಕು. ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಂದ್ರೆ ನಿಮ್ಮ ಪಕ್ಕದಲ್ಲಿ ಕನಿಷ್ಠ ಪಕ್ಷ ಒಬ್ಬರಾದ್ರೂ ಇಬ್ರು ನಿಮ್ಮ ಫ್ರೆಂಡ್ಸ್ ಇರಬೇಕು. ಅವರು ಅನ್ನೆಸೆಸರಿ ನಿಮ್ಮನ್ನ ಮಾತಾಡಿಸುವಂತ ಫ್ರೆಂಡ್ಸ್ ಆಗಿರಬಾರ್ದು. ಅವ್ರು ಹೆಂಗಿರ್ಬೇಕು ಅಂದ್ರೆ ಅವರು ಸೀರಿಯಸ್ ಆಗಿ ಸ್ಟಡಿ ಮಾಡ್ತಕ್ಕಂಥವ್ರೇ ಆಗಿರ್ಬೇಕು. ಸೊ ಈ ರೀತಿ ಒಂದು ಮೆಥಡ್ ಅನ್ನ ಫಾಲೋ ಮಾಡೋದ್ರಿಂದ ಬೆಳಗ್ಗೆ ಮಾತ್ರ ನೆನ್ಪಿಟ್ಕೊಳ್ಳಿ, ಯಾವುದು ಮೆಂಟಲ್ ಎಬಿಲಿಟಿ ಅಥವಾ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಅನ್ನ ಚಾಯ್ಸ್ ಮಾಡಬೇಕು. ಒಂದ್ ದಿವಸ ನಿಮ್ಗೆ ಮೆಂಟಲ್ ಎಬಿಲಿಟಿ ಬೇಜಾರಾಗ್ತಾ ಇದೆ ಅಂತಂದ್ರೆ ಸೈನ್ಸ್ ಸಬ್ಜೆಕ್ಟ್ ತಗೊಳ್ಳಿ, ಯಾವುದು ಈ ರಸಾಯನಶಾಸ್ತ್ರ, ಆಮೇಲೆ ಬಯಾಲಜಿ ಇಂಥಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸೈನ್ಸ್ ಅನ್ನು ತೆಗೆದುಕೊಳ್ಳಿ. ಆಮೇಲೆ ರಾತ್ರಿ ಹೊತ್ತು ಕೂಡ ಸೈನ್ಸಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಿ, ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಹೀಗೆ ಸಬ್ಜೆಕ್ಟ್ಗಳನ್ನ ಡಿವೈಡ್ ಮಾಡಿ ಓದ್ತಕ್ಕಂಥ ಹವ್ಯಾಸ ಬೆಳೆಸ್ಕೊಳ್ರಿ. ಒಂದರಿಂದ ನಾಲ್ಕು ಮ್ಯಾಗಝಿನ್ಸ್ಗಳನ್ನ ಬೇರೆ ಬೇರೆ ರೀತಿಯ ಮ್ಯಾಗಝಿನ್ಸ್ಗಳನ್ನ ತಗೊಳ್ರಿ. ಆಮೇಲೆ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅಂತಂದ್ರೆ ಇಂಟರ್ನೆಟ್ಗಳಲ್ಲಿ ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸೋರ್ಸನ್ನ ಹುಡುಕೋದಕ್ಕೆ ಪ್ರಯತ್ನ ಮಾಡ್ರಿ, ಆ ಹವ್ಯಾಸವನ್ನು ಬೆಳೆಸ್ಕೊಳ್ರಿ. ಹೀಗೆ ನಿಮ್ಮ ಬೇರೆ ಬೇರೆ ಸಬ್ಜೆಕ್ಟನ್ನ ಬೇರೆ ಬೇರೆ ಟೈಮಲ್ಲಿ ಓದೋದ್ರಿಂದ ಜಾಸ್ತಿ ನಿಮಗೆ ಮೆಮೊರಿಗೆ ಹೋಗತ್ತೆ, ಹೌದಾ? ಆಮೇಲೆ ಜಿಯೋಗ್ರಫಿನ ನೀವು ಒಂದ್ಸರಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಸಾಕು, ಅದು ಜಾಸ್ತಿ ದಿವಸ ನೆನ್ಕೊಳ್ಳುತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಜಿಯೋಗ್ರಫಿ ಓದೋದಕ್ಕೆ ಜಾಸ್ತಿ ಮಧ್ಯಾಹ್ನದ ಹೊತ್ತು ಸಮಯನ ಪ್ರಿಫರ್ ಮಾಡ್ರಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ತ ಆಯ್ತು ಅಂತ ನಾನು ಅನ್ಕೊಂತೇನೆ. ಸೊ.
ಜಿಯೋಗ್ರಫಿನ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ನಿಮಗೆ, ಮಧ್ಯಾಹ್ನ ಆದರೂ ಓದ್ರಿ ಅಥವಾ ನಿಮ್ಮ ಟಿಫಿನ್ ಆದ ತಕ್ಷಣ ನಾನು ಟೈಮಿಂಗ್ ಏನು ಹೇಳಿದ್ನಲ್ಲ ಆ ಟೈಮಲ್ಲಾದರೂ ಓದಿ, ಯಾವುದ್ರಲ್ಲಿ ಯಾವುದೇ ಬೇಕಾದ ಟೈಮಲ್ಲಿ ಓದ್ಬೋದು, ಓಕೆನಾ? ಸೊ ನನ್ನ ಈ ಒಂದು ಎಕ್ಸ್ಪ್ಲನೇಷನ್ ನಾನು ಇಲ್ಲಿ ಮುಗ್ತಾ ಇದ್ದೇನೆ ಮುಗಿಸ್ತಾ ಇದ್ದೇನೆ. ಸೊ ಈ ನನ್ನ ಹೇಳಿರ್ತಕ್ಕಂಥ ಒಂದು ವಿಷಯಗಳು ಅಥವಾ ನಿಮಗೆ ಹೇಳಿರ್ತಕ್ಕಂಥ ಟಿಪ್ಸ್ಗಳು ನಿಮಗೆ ಹೆಲ್ಪ್ಫುಲ್ ಆಗ್ತವೆ ಅಂತ ಅನ್ಕೊತಾ ಇದ್ದೇನೆ. So with with this I will conclude my today's explanation. ನಾಳೆ ಮತ್ತೆ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಮತ್ತೆ ಬೇರೆ ಯಾವುದಾದ್ರೂ ಹೊಸ ಹೊಸ ಟಿಪ್ಸ್ಗಳನ್ನು ನಿಮಗೆ ಕೊಡ್ತಾ ಇರ್ತೇನೆ. So thank you, thank you so much.